ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ತುಂಬ ಜನ ಕೇಳಿದ್ರಿ ಭೋಜನದ ವಿಧಿ ಅಥವಾ ಪದ್ಧತಿಗಳನ್ನು ನಮಗೆ ತಿಳಿಸ್ಕೊಡ್ರಿ ಅಂತ. ಸ್ನೇಹಿತರೆ, ಭೋಜನವನ್ನು ಹೇಗೆ ಮಾಡಬೇಕು, ನಾವು ಯಾವ ಪದ್ಧತಿಯಲ್ಲಿ ಮಾಡಬೇಕು? ಕೆಲವೊಂದು ಧರ್ಮಶಾಸ್ತ್ರಗಳಲ್ಲಿ ತಿಳಿಸೋದೇನು ಅಂದರೆ, ಮನುಷ್ಯ ಭೋಜನವನ್ನು ಮಾಡ್ತಾನೆ, ಅದಕ್ಕೆ ಅಂತ ಕೆಲವೊಂದು ಪದ್ಧತಿಗಳು ಆಮೇಲೆ ವಿಧಾನಗಳು ಇದ್ದಾವೆ. ಅದು ಅತೀ ಮುಖ್ಯವಾಗಿ ನಾವು ಆಚರಣೆಯನ್ನು ಮಾಡಲೇಬೇಕು ಅಂತ ಶಾಸ್ತ್ರಗಳು ತಿಳಿಸ್ಕೊಡ್ತವೆ. ಸನಾತನ ಕಾಲದಿಂದಲೂ ಇದು ನಡೆದುಕೊಂಡು ಬಂದಿದೆ ಸ್ನೇಹಿತರೆ. ಈಗ ಪಶು ಪಕ್ಷಿಗಳು ಮತ್ತು ಪ್ರಾಣಿಗಳು ಅವುಗಳಂತೆ ನಾವು ಅಂದರೆ ಮನುಷ್ಯರು ಭೋಜನವನ್ನು ಮಾಡೋದಿಲ್ಲ ಅಲ್ವಾ? ಅಂದರೆ ಒಂದು ಸಮಯ, ಒಂದು ಪದ್ಧತಿ, ಒಂದು ರೀತಿ ನೀತಿ ಇವನ್ನೆಲ್ಲ ಪಾಲಿಸ್ಕೊಂಡು ನಾವು ಬರ್ತಾ ಇರ್ತೀವಿ ಮನುಷ್ಯರು. ಹಾಗೇ ಪಾಲಿಸಬೇಕು ಅಂತ ಶಾಸ್ತ್ರಗಳು ತಿಳಿಸ್ತವೆ. ಯಾಕೆ ಅಂತಂದರೆ ಭೋಜನ ಅಂತಕ್ಕಂಥದ್ದು ಯಜ್ಞ ಇದ್ದ ಹಾಗೆ ಅಂತ ಹೇಳ್ತಾರೆ. ಅಂದರೆ ಒಂದು ಯಜ್ಞ ಮಾಡಿದ ಹಾಗೆ ಭೋಜನವನ್ನು ನಾವು ಮಾಡೋದು. ನಮ್ಮ ದೇಹದಲ್ಲಿ ಅಂತರ್ಗತವಾಗಿರ್ತಕ್ಕಂತಹ ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಇವೆಲ್ಲ ಪಂಚ ಪ್ರಾಣೇಂದ್ರಿಯಗಳು ಅಂತ ನಾವು ಕರಿತೀವಿ ಅಲ್ವಾ? ಈ ಒಂದು ಪ್ರಾಣೇಂದ್ರಿಯಗಳಿಗೆ ನಾವು ಶಕ್ತಿಯನ್ನು ತುಂಬಲಿಕ್ಕೆ ಯಾಗಕುಂಡದಲ್ಲಿ ಮಾಡ್ತಕ್ಕಂಥ ಯಜ್ಞವೇ ಭೋಜನ ಅಂತ ಹೇಳ್ತೀವಿ. ಈಗ ಯಜ್ಞ ಯಾಗಗಳನ್ನು ಮಾಡ್ತಾ ಇರ್ತಾರೆ, ಹೋಮಗಳನ್ನು ಮಾಡ್ತಾ ಇರ್ತಾರೆ. ಹೋಮಗಳಿಗೆ ಹವಿಸ್ಸನ್ನು ಹಾಕ್ತಾರೆ. ಯಾಕೆ? ಅದರಿಂದ ದೇವತೆಗಳು ತೃಪ್ತರಾಗ್ತಾರೆ ಅಂತ. ಹಾಗೆ ನಾವು ಹಾಕ್ತಕ್ಕಂತಹ ಊಟದಿಂದ ನಮ್ಮ ಒಳಗಿರ್ತಕ್ಕಂತಹ ಪ್ರಾಣಾಪಾನಗಳು ಅಂದರೆ ಪಂಚೇಂದ್ರಿಯಗಳು ಅವುಗಳಿಗೆ ಮಾಡ್ತಕ್ಕಂತಹ ಯಜ್ಞ ಅದು. ಹಾಗಾಗಿ ನಾವು ಮಾಡ್ತಕ್ಕಂತಹ ಭೋಜನವನ್ನು ಯಜ್ಞ ಮಾಡಿದ ಹಾಗೆ ಅಂತ ಹೇಳ್ತಾರೆ. ಅದಕ್ಕಾಗಿ ಭೋಜನವನ್ನು ಪ್ರಾಣಾಗ್ನಿಹೋತ್ರ ಅಂತ ಸಹ ಕರೀತಾರೆ. ಈ ಒಂದು ಪ್ರಾಣಾಗ್ನಿಹೋತ್ರ ಅನ್ನುವ ಯಜ್ಞಕ್ಕೆ ಜಠರವೇ ಅಗ್ನಿಕುಂಡ ಅಂತ ಹೇಳ್ತಾರೆ. ನಮ್ಮ ದೇಹದಲ್ಲಿರ್ತಕ್ಕಂಥ ಜಠರ ಅದೇ ಒಂದು ಅಗ್ನಿಕುಂಡ ಅಂತ ಹೇಳ್ತಾರೆ. ಈಗ ಜಠರಾಗ್ನಿ ಅಂತ ಕರೀತಾರಲ್ವ, ಯಾಕೆ ಅಂದರೆ ಜಠರದಲ್ಲಿ ಒಂದು ರೀತಿಯಾದಂತಹ ಅಗ್ನಿ ಇರುತ್ತೆ. ಆ ಒಂದು ಅಗ್ನಿ ನಾವು ತಿಂತಕ್ಕಂತಹ ಆಹಾರವನ್ನು ಪಚನ ಮಾಡುತ್ತೆ. ಪಚನವಾಗಿ ಶರೀರಕ್ಕೆ ಶಕ್ತಿಯನ್ನು ಕೊಡುತ್ತೆ, ತೇಜಸ್ಸನ್ನು ಕೊಡುತ್ತೆ. ಅದಕ್ಕೆ ನಾವು ಪಾಚಕಾಗ್ನಿ ಅಂತ ಕರಿತೀವಿ. ಜಠರಕ್ಕೆ ನಾವು ಮಾಡ್ತಕ್ಕಂಥ ಯಜ್ಞ ಅಂತ ನಾವು ಊಟವನ್ನು ಭಾವಿಸ್ತೀವಿ. ಹೀಗೆ ಪಾಚಕಾಗ್ನಿ, ಜಠರಾಗ್ನಿ, ಉದರಾಗ್ನಿ, ಕೋಷ್ಠಾಗ್ನಿ ಅಂತ ಕೆಲವೊಂದು ಮುಂತಾದ ಹೆಸರುಗಳಿಂದ ಕರೀಲಾಗುತ್ತೆ. ಇನ್ನು ಗೀತೆಯಲ್ಲಿ ಹೇಳಿರುವ ಹಾಗೆ ಅಹಂ ವೈಶ್ವಾನರೋ ಭುಂಕ್ತ್ವ ಪ್ರಾಣಿನಾಂ ದೇಹವಾಶ್ರಿತಃ ಪ್ರಾಣಾಪಾನ ಸಮಾಯುಕ್ತಃ ಪಚಾಮ್ಯೂನಂ ಚತುರ್ವಿಧಂ ಅಂತ. ಅಂದರೆ ಭೋಜನ ಯಜ್ಞವೆಂಬಂತಹ ಆತ್ಮಯಜ್ಞಕ್ಕೆ ಜೀವಾತ್ಮನೇ ಜ್ಞಾನಪತಿ ಅಲ್ವಾ? ಜ್ಞಾನ ಸಾಧನವಾದ ಆಹಾರ ರೂಪಿ ಹವಿಸ್ಸನ್ನು ನಿರ್ಮಿಸುವವನು ಭಗವಂತನೇ, ಮತ್ತು ಅದನ್ನು ಭುಂಜಿಸುವವನು ಸಹ ಭಗವಂತನೇ. ಆಹಾರವನ್ನು ತಯಾರು ಮಾಡ್ತಕ್ಕಂಥವನು ಭಗವಂತನೇ. ದವಸ ಧಾನ್ಯ ಇದನ್ನೆಲ್ಲ ಬಿತ್ತಿ ಬೆಳೆದು ರೈತ ಮಾಡಬೇಕು ಅಂತಂದರೆ ಅದಕ್ಕೆಲ್ಲ ಭಗವಂತನ ಆಶೀರ್ವಾದ ಬೇಕು, ಅನುಗ್ರಹ ಬೇಕು. ಅದರಿಂದ ಬಂದಂತಹ ಕಾಳುಗಳನ್ನು, ಬೇಳೆಗಳನ್ನು, ದವಸ ಧಾನ್ಯ ಎಲ್ಲವನ್ನು ತಗೊಂಡು ನಾವು ಆಹಾರವನ್ನು ತಯಾರು ಮಾಡಿಕೊಂಡು ಅದನ್ನು ಸ್ವೀಕಾರ ಮಾಡ್ತೀವಿ. ಸ್ವೀಕಾರ ಮಾಡಿಸುವವನು ಭಗವಂತನೇ, ಸ್ವೀಕಾರ ಮಾಡುವವನು ಭಗವಂತನೇ, ಅದನ್ನು ಒದಗಿಸ್ಕೊಡುವಂತಹವನು ಭಗವಂತನೇ ಅಂತ. ಅದಕ್ಕಾಗಿ ಭಗವಂತನನ್ನು ಯಜ್ಞಪತಿ ಅಂತ ಕರೀತಾರೆ. ಯಜ್ಞವಾಹನ, ಯಜ್ಞ ಸಾಧನ ಅಂತ ಸಹ ಕರೀತಾರೆ. ಇದೇ ಕಾರಣಕ್ಕಾಗಿ ನಾವು ಭೋಜನವನ್ನು ಮಾಡುವ ಮೊದಲು ಏನು ಹೇಳ್ತೀವಿ? ಭಗವಂತನಿಗೆ ನೈವೇದ್ಯ ಅರ್ಪಿಸುವಾಗಲೂ ಅದನ್ನೇ ಹೇಳ್ತೀವಿ, ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿನೇ ಭಗವಂತನಿಗೆ ನೈವೇದ್ಯವನ್ನು ಅರ್ಪಿಸ್ತೀವಿ. ಹಾಗೆ ಪ್ರತಿನಿತ್ಯ ನಾವು ಭೋಜನವನ್ನು ಮಾಡುವಾಗ ತಟ್ಟೆಯಲ್ಲಿ ಅಥವಾ ಎಲೆಯಲ್ಲಿ ಊಟವನ್ನು ಬಡಿಸ್ಕೊಂಡಾಗ ಕೈ ಮುಗಿದು ಫಸ್ಟು ಭಗವಂತನಲ್ಲಿ ಪ್ರಾರ್ಥನೆ ಮಾಡಬೇಕು. ನೀನು ಕೊಟ್ಟಂತಹ ಆಹಾರ, ಇಷ್ಟು ಒಂದು ಪವಿತ್ರವಾದಂತಹ ಆಹಾರ ಅನ್ನವನ್ನು ನಾನು ಸ್ವೀಕಾರ ಮಾಡ್ತಾ ಇದ್ದೀನಿ, ನೀನು ನನ್ನಲ್ಲಿದ್ದು ಈ ಆಹಾರವನ್ನು ಸ್ವೀಕಾರ ಮಾಡು ಭಗವಂತ, ಪ್ರತಿನಿತ್ಯ ನನಗೆ ಇಂತಹ ಪವಿತ್ರವಾದ ಆಹಾರವನ್ನು ಕೊಡು ಅಂತ ಭಗವಂತನಲ್ಲಿ ಭಕ್ತಿಯಿಂದ ಬೇಡಿಕೊಂಡು ಆ ಒಂದು ತುತ್ತನ್ನು ಕಣ್ಣಿಗೆ ಹೊತ್ಕೊಂಡು ಬಾಯಲ್ಲಿ ಇಟ್ಕೋಬೇಕು ಅಂತ ಹೇಳ್ತಾರೆ. ಅಂದರೆ ಅಷ್ಟು ಭಕ್ತಿಯಿಂದ ನಾವು ಭಗವಂತನಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ಕೃಷ್ಣಾರ್ಪಣ ಅಂತ ಹೇಳಿಬಿಟ್ಟು ಊಟವನ್ನು ಮಾಡಬೇಕು. ಆಗ ನಮ್ಮಲ್ಲಿರ್ತಕ್ಕಂತಹ ಭಗವಂತ ಅದನ್ನು ಸ್ವೀಕಾರವನ್ನು ಮಾಡಿ ನಮಗೆ ಶಕ್ತಿಯನ್ನು ಕೊಡ್ತಾನೆ. ಈಗ ಕೆಲವೊಂದು ನಾವು ಎಲ್ಲಾದರೂ ಊಟಗಳಿಗೆ ಹೋದಾಗ, ಮಠಗಳಿಗೆ ಹೋದಾಗ ಅಲ್ಲಿ ಹೇಳ್ತಾರಲ್ವ, ಎಲ್ಲ ಬಡಿಸಿದ ಮೇಲೆ ಕೃಷ್ಣಾರ್ಪಣ ಮಸ್ತು ಅಥವಾ ಗೋವಿಂದ ಅಂತ ಹೇಳಿ ಊಟವನ್ನು ಮಾಡ್ತೀವಿ. ಗೋವಿಂದ ಅನ್ನೋ ತನಕನೂ ಊಟ ಮಾಡಬಾರ್ದು ಅಂತಲೇ ಹೇಳ್ತಾ ಇರ್ತಾರೆ. ಹಾಗಾಗಿ ಯಾವತ್ತೂ ಬಡಿಸಿದ ಬಡಿಸಿದ ಹಾಗೇ ತಿನ್ನಬಾರ್ದು ಅಂತ ತಟ್ ಎಲೆಯಲ್ಲಿ ಅಥವಾ ತಟ್ಟೆಯಲ್ಲಿ ಅಡುಗೆ ಎಲ್ಲ ಬಡಿಸಿದ ಮೇಲೇ ಫಸ್ಟು ಭಗವಂತನಿಗೆ ಕೃತಜ್ಞತೆ ಹೇಳಿ ಆಮೇಲೆ ಊಟವನ್ನು ಮಾಡಬೇಕು. ಒಂದು ಭಗವದ್ಗೀತೆ ಶ್ಲೋಕವನ್ನು ಹೇಳಿದೆ ನಿಮಗೆ, ಪಚಾಂ ನ್ಯೂನಂ ಚತುರ್ವಿಧಂ ಅಂತ ಹೇಳಿದೆ. ಏನು ಹಾಗಂದರೆ ಅಂದರೆ ನಾವು ಸೇವಿಸುವಂತಹ ಆಹಾರವನ್ನು ಅಂದರೆ ಭಕ್ಷ್ಯ, ಭೋಜ್ಯ, ಲೇಹ್ಯ, ಚೋಷ್ಯ ಅಂತ ನಾಲ್ಕು ವಿಧವಾಗಿ ನಾವು ಆಹಾರವನ್ನು ತಗೊತೀವಿ. ಈಗ ಭಕ್ಷ್ಯ ಅಂತಂದರೆ ಕರಿದಂತಹ ಸಿಹಿ ಪದಾರ್ಥಗಳು. ಈಗ ಕೆಲವೊಂದು ಫಂಕ್ಷನ್ಗಳಲ್ಲಿ ಏನಾದರೂ ವಿಶೇಷತೆಗಳಿದ್ದರೆ ಅಥವಾ ಆರಾಧನೆಗಳಲ್ಲಿ ಆವಾಗ ಭಕ್ಷ್ಯಗಳು ಅಂತ ಮಾಡಿಸ್ತಾರೆ. ಐದು ಭಕ್ಷ್ಯಗಳು ಅಂತ ಸಿಹಿ ತಿಂಡಿಗಳನ್ನು ಮಾಡಿಸ್ತಾರೆ. ಅಂತಹ ಭಕ್ಷ್ಯಗಳನ್ನು ನಾವು ಸ್ವೀಕಾರ ಮಾಡ್ತೀವಿ. ಮತ್ತು ಭೋಜ್ಯ, ಭೋಜ್ಯ ಅಂತಂದರೆ ಕೈತುತ್ತು ಕೊಡುವಂತಹ ಖಾದ್ಯ ಅಂತ, ಅಂತಹ ಖಾದ್ಯಗಳನ್ನು ಭೋಜ್ಯ ಅಂತ ಕರೀತಾರೆ. ಲೇಹ್ಯ, ಲೇಹ್ಯ ಅಂದರೆ ನಾಲಿಗೆಗೆ ನೆಕ್ಕುವಂತಹ ಪದಾರ್ಥಗಳು. ಈಗ ಗೊಜ್ಜು ಎಲ್ಲ ಮಾಡ್ಕೊತೀವಲ್ವ ಹಬ್ಬಗಳಲ್ಲಿ, ಅದನ್ನು ಲೇಹ್ಯ ಅಂತ ಕರೀತಾರೆ. ಇನ್ನು ಚೋಷ್ಯ, ಚೋಷ್ಯ ಅಂತಂದರೆ ಒಳರಸವನ್ನು ಹೀರಿ ಸೇವಿಸುವಂತಹ ಖಾದ್ಯ, ರಸವನ್ನು ಸುರಿತಕ್ಕಂತಹ ಖಾದ್ಯವನ್ನು ಚೋಷ್ಯ ಅಂತ ಕರೀತಾರೆ. ಹೀಗೆ ನಾವು ನಾಲ್ಕು ವಿಧವಾಗಿ ವಿಂಗಡಿಸಿ ಆಹಾರವನ್ನು ತಗೊತೀವಿ. ಇದ್ರ ಜೊತೆಗೇನೆ ಇನ್ನು ಕೆಲವೊಂದು ದ್ರವರೂಪದ ಪಾನೀಯಗಳನ್ನು ಸೇವಿಸ್ತಾ ಇರ್ತೀವಿ. ಪಾಚಕಾಗ್ನಿಗೆ ನೀಡುವಂತಹ ಹವಿಸ್ಸು ಇವೆಲ್ಲ ಅಂತ ಹೇಳ್ತಾರೆ. ಇದೇ ಭೋಜನದ ವಿಧಿ ಅಂತ, ಯಜ್ಞ ಅಂತ ಕರೀತಾರೆ. ಇನ್ನು ಮುಖ್ಯವಾಗಿ ನಾವು ಭೋಜನವನ್ನು ಮಾಡ್ತಾ ಇದ್ದೀವಿ ಅಂದರೆ ಫಸ್ಟು ಏನು ಕಾಪಾಡ್ಕೋಬೇಕು? ಶುಚಿತ್ವ ಅಲ್ವಾ? ಶುಚಿಯಾಗಿ ನಾವು ಭೋಜನವನ್ನು ತಯಾರು ಮಾಡಬೇಕು. ಹಾಗೆಯೇ ಶುಚಿತ್ವದಿಂದ ನಾವು ಭೋಜನವನ್ನು ಸ್ವೀಕಾರವನ್ನು ಮಾಡಬೇಕು. ಫಸ್ಟು ದೇಹದ ಬಹಿರಂಗ ಶುದ್ಧಿಯನ್ನು ಮಾಡ್ಕೋಬೇಕು. ಅಂದರೆ ಸ್ವಚ್ಛವಾಗಿ ಸ್ನಾನವನ್ನು ಮಾಡಬೇಕು, ದಿನನಿತ್ಯ ಸ್ನಾನವನ್ನು ಮಾಡಬೇಕು. ಇದು ಅತ್ಯಂತ ಅವಶ್ಯಕ ಅಂತ ಹೇಳ್ತಾರೆ. ಹಾಗೆಯೇ ಭಗವನ್ನಾಮ ಸ್ಮರಣೆಯನ್ನು ಮಾಡಬೇಕು, ಇದು ಎರಡನೇದು. ಹೀಗೆ ಮೊದಲಿಗೆ ಬಹಿರಂಗ ಶುದ್ಧಿಯನ್ನು ಮಾಡ್ಕೋಬೇಕು, ದೇಹವನ್ನು ಸ್ವಚ್ಛ ಮಾಡ್ಕೋಬೇಕು. ಆಮೇಲೆ ಅಂತರಂಗ ಶುದ್ಧಿ, ಭಗವಂತನ ನಾಮಸ್ಮರಣೆಯನ್ನು ಮಾಡಿಕೊಂಡು ಒಳಗಡೆ ಅಂತರಂಗವನ್ನು ಶುದ್ಧಿ ಮಾಡ್ಕೋಬೇಕು. ಆಮೇಲೆ ಮಾತ್ರ ಭೋಜನಕ್ಕೆ ಒಂದು ಪ್ರಾಮುಖ್ಯತೆಯನ್ನು ನಾವು ಕೊಡಬೇಕು ಅಂತ ಹೇಳ್ತಾರೆ. ಭೋಜನ ತಯಾರು ಮಾಡೋದೇ ಆಗಿರಲಿ ಅಥವಾ ಭೋಜನವನ್ನು ಮಾಡೋದೇ ಆಗಿರಲಿ, ಮೊದಲು ಶುದ್ಧರಾಗಿ ಆಮೇಲೆ ಭಗವಂತನ ಸ್ಮರಣೆ ಮಾಡಿ ಸ್ವಚ್ಛವಾಗಿ ಶುದ್ಧಿಯಿಂದ ಅಡುಗೆಯನ್ನು ತಯಾರಿಸಿ ಅದನ್ನು ಭಗವಂತನಿಗೆ ಕೃಷ್ಣಾರ್ಪಣ ಹೇಳಿ ಆಮೇಲೆ ನಾವು ಊಟವನ್ನು ಮಾಡಬೇಕು ಅಂತ ಹೇಳ್ತಾರೆ. ಒಂದು ಸ್ವಲ್ಪ ಹಾಲು ಸಕ್ಕರೆನಾದರೂ ದೇವರಿಗೆ ದಿನನಿತ್ಯ ನೈವೇದ್ಯ ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಅಡುಗೆ ಮಾಡಿ ಇಳಿಸಿದ ತಕ್ಷಣ ಶುದ್ಧವಾಗಿ ಸ್ನಾನ ಮಾಡಿ ಮಾಡಿರ್ತಕ್ಕಂಥ ಅಡುಗೆಯನ್ನು ಭಗವಂತನಿಗೆ ಕೃಷ್ಣಾರ್ಪಣ ಹೇಳಿ ಆಮೇಲೆ ಊಟವನ್ನು ಮಾಡಬೇಕು ಅಂತ ಶಾಸ್ತ್ರಗಳು ತಿಳಿಸ್ತವೆ. ಭೋಜನ ಅಂದರೆ ಬರೀ ಹಸಿವೆ ಆದ ತಕ್ಷಣ ನಾವು ಉಣ್ಣೋದಲ್ಲ, ಊಟ ಅಂತಂದರೆ ಅದೊಂದು ಯಜ್ಞ ಇದ್ದ ಹಾಗೆ ಭಗವಂತನಿಗೆ ಮಾಡ್ತಕ್ಕಂಥ ಯಜ್ಞ ಅಂತ ನಾವು ತಿಳಿಬೇಕು. ಈ ಎಲ್ಲ ಸಂಗತಿಗಳನ್ನು ನಾವು ಮನಸ್ಸಲ್ಲಿ ಇಟ್ಟುಕೊಂಡು ಇದೆಲ್ಲ ನಿಯಮಗಳನ್ನು ನಾವು ಪಾಲಿಸಬೇಕು. ಇದಿಷ್ಟು ಭೋಜನದ ವಿಧಿ ಅಂದರೆ ಪದ್ಧತಿ ಏನು ಹೇಳುತ್ತೆ ಶಾಸ್ತ್ರದಲ್ಲಿ ಅಂತ ಫಸ್ಟ್ ತಿಳ್ಕೋಬೇಕು, ಅದಕ್ಕಾಗಿ ಹೇಳಿದೆ. ಮುಂದಿನ ಒಂದು ವಿಡಿಯೋದಲ್ಲಿ ಇನ್ನೂ ಇದೆ, ತುಂಬ ಇದೆ ಭೋಜನದ ಬಗ್ಗೆ ಹೇಳಬೇಕು ಅಂದರೆ ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ವಿಚಾರಗಳನ್ನ ತಿಳಿಸ್ಕೊಡ್ತೀನಿ. ಮತ್ತೆ ಸಿಗ್ತೀನಿ. ಹರೇ ಶ್ರೀನಿವಾಸ.